17 ವರ್ಷಗಳ ಕಾಯುವಿಕೆ ಈಗ ಮುಗಿದಿದೆ. RCB 2025ನ ಚಾಂಪಿಯನ್ ಆಗಿದೆ. ಇದರ ಕಾರಣೀಕರ್ತರಲ್ಲಿ ಆಂಡಿ ಫ್ಲವರ್ ಕೂಡ ಒಬ್ಬರು. ಇವರು 1992ರಿಂದ 2003ರ ತನಕ ಜಿಂಬಾಬ್ವೆ ಪರವಾಗಿ ಕ್ರಿಕೆಟ್ ಆಡ್ತಾ ಇದ್ರು. 2007ರಿಂದ ತಮ್ಮ ಕೋಚಿಂಗ್ ಕರಿಯರನ್ನು ಸ್ಟಾರ್ಟ್ ಮಾಡ್ತಾರೆ. 2009ರಿಂದ 2014ರ ತನಕ ಇಂಗ್ಲೆಂಡ್ ತಂಡದ ಹೆಡ್ ಕೋಚ್ ಆಗಿ ಸೇವೆ ಸಲ್ಲಿಸ್ತಾರೆ. ಈ ಟರ್ಮಲ್ಲಿ 2010ರಲ್ಲಿ ಇಂಗ್ಲೆಂಡ್ T20 world ಕಪ್ನ ಚಾಂಪಿಯನ್ ಆಯಿತು. 2010-11ರ ಆಶಸ್ ಸೀರೀಸಲ್ಲಿ ಇಂಗ್ಲೆಂಡ್ 3-1 ಅಂತರದಿಂದ ಗೆದ್ದುಕೊಳ್ತದೆ. ಅದೇ ರೀತಿ 2013ರಲ್ಲಿ ಇಂಗ್ಲೆಂಡ್ ಇಂಗ್ಲೆಂಡ್ನಲ್ಲಿಯೇ 3-0 ಅಂತರದಿಂದ ಆಶಸ್ ಸೀರೀಸನ್ನು ಗೆದ್ದುಕೊಳ್ತದೆ. 2011ರಲ್ಲಿ ಇಂಗ್ಲೆಂಡ್ ಟೆಸ್ಟಿನ ನಂಬರ್ 1 ಟೀಮ್ ಆಗಿ ಕೂಡ ಹೊರಹೊಮ್ಮುತ್ತದೆ. ಅದರ ಮುಂದಿನ ವರ್ಷದ 2012ರಲ್ಲಿ ಇಂಗ್ಲೆಂಡ್ ಭಾರತದಲ್ಲಿ ಟೆಸ್ಟ್ ಸೀರೀಸನ್ನು ಗೆಲ್ತದೆ. ಹಾಗೆ ಪಾಕಿಸ್ತಾನ್ ಸೂಪರ್ ಲೀಗಲ್ಲಿ ಮುಲ್ತಾನ್ ಸುಲ್ತಾನ್ಸ್ನ ಹೆಡ್ ಕೋಚ್ ಆಗಿ 2021ರಲ್ಲಿ ಚಾಂಪಿಯನ್ ಮಾಡ್ತಾರೆ. ಮತ್ತು 2020, 22 ಮತ್ತು 23ರಲ್ಲಿ ಮುಲ್ತಾನ್ ಸುಲ್ತಾನ್ಸ್ ಪ್ಲೇ ಆಫ್ಗೆ ಕೂಡ ಕ್ವಾಲಿಫೈ ಆಗಿರ್ತಾರೆ. 2022ರಲ್ಲಿ ಟ್ರೆಂಟ್ಸ್ ರಾಕೆಟ್ಸ್ ಪರವಾಗಿ the 100 cup ಅನ್ನು ಕೂಡ ವಿನ್ ಆಗ್ತಾರೆ. ಮತ್ತು 2023ರಲ್ಲಿ ಗಲ್ಫ್ ಜೈಂಟ್ಸ್ನೊಂದಿಗೆ ಇಂಟರ್ನ್ಯಾಷನಲ್ ಲೀಗ್ T20ಯ ಚೊಚ್ಚಲ ಪ್ರಶಸ್ತಿಯನ್ನು ಕೂಡ ಗೆದ್ಕೊಳ್ತಾರೆ. ಮತ್ತು 2022 ಮತ್ತು 23ರಲ್ಲಿ ಲಕ್ನೋ ಸೂಪರ್ ಜೈಂಟ್ನ ಹೆಡ್ ಕೋಚ್ ಆಗಿ ಲಕ್ನೋ ಕ್ವಾಲಿಫೈರ್ಗೆ ಕ್ವಾಲಿಫೈ ಕೂಡ ಆಗ್ತದೆ. 2024ರಲ್ಲಿ ಇವರು RCBಯ ಹೆಡ್ ಕೋಚ್ ಆಗಿ ನೇಮಕಗೊಳ್ತಾರೆ. ಆ ಸೀಸನ್ನಲ್ಲಿ RCB qualify ಆಗ್ತದೆ ಮತ್ತು ಈ ವರ್ಷ RCB champion ಆಗ್ತದೆ. ಇವರು ಫ್ಲವರ್ ಅಲ್ಲ, ಫೈರ್. Cricket Coaching ಲೋಕದ ಒಂದು ಲೆಜೆಂಡ್ ಆಂಡಿ ಫ್ಲವರ್.